ನಮಸ್ಕಾರ ಸ್ನೇಹಿತರೆ, Parva ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮುಲಕ್ಕರಂ ನಂಗೇಲಿ ನಿಜವಾದ ಇತಿಹಾಸ ಮತ್ತು ಅನ್ಯಾಯದ ವಿರುದ್ಧದ ಕ್ರಾಂತಿ. ಒಂದು ಕ್ಷಣ ನಿಂತು ಯೋಚಿಸಿ, ನೀವು ಇಂದು ಧರಿಸಿದ ಮೇಲಂಗಿ ಒಂದು ಕಾಲದಲ್ಲಿ ಕೆಲವರು ಅದನ್ನು ಹಾಕಿಕೊಳ್ಳಲು ತೆರಿಗೆ ಕೊಡಬೇಕಿತ್ತು. ಅಂದ್ರೆ ಹೌದು, ಕೇರಳದ ತ್ರಾವಂಕೋರ್ ನಾಡಲ್ಲಿ ಇಂತಹ ಮುಲಕ್ಕರಂ ಎಂಬ ಅನ್ಯಾಯ ನಿಜವಾಗಿಯೂ ಜರುಗಿತ್ತು. ಅಷ್ಟೇ ಅಲ್ಲ, ಈ ಅನ್ಯಾಯದ ವಿರುದ್ಧ ಒಬ್ಬ ಸಾಮಾನ್ಯ ಮಹಿಳೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿ ಸಮಾಜದ ಸಂಸ್ಕಾರವನ್ನೇ ಬದಲಿಸಿಬಿಟ್ಟಳು. ಅವಳು ನಂಗೇಲಿ. ಇವತ್ತು ನಾವು ಕೇಳೋಣ, ಮುಲಕ್ಕರಂ ಎಂದರೆ ಏನು? ಇದು ಏಕೆ ಇತ್ತು? ಜನರು ಹೇಗೆ ಬದುಕುತ್ತಿದ್ದರು? ನಂಗೇಲಿಯ ಕತೆ ಏಕೆ ನಡುಗಿಸಿತು? ಮತ್ತು ಅವಳ ತ್ಯಾಗದಿಂದ ಏನು ಬದಲಾಯಿತು? ಬನ್ನಿ, ಈ ಮರೆಮಾಚಿದ ಇತಿಹಾಸವನ್ನು ತೆರೆದಿಡೋಣ. ಮುಲಕ್ಕರಂ ಎಂಬುದು ತ್ರಾವಂಕೋರ್ ರಾಜ್ಯದಲ್ಲಿ ಕೆಳಜಾತಿಯ ಮಹಿಳೆಯರ ಮೇಲಿನ ಅವಮಾನಕಾರಿ ತೆರಿಗೆ. ಇದು ದೇಹಕ್ಕೆ ತೆರಿಗೆಯಲ್ಲ, ದೇಹವನ್ನು ಮುಚ್ಚಿಕೊಳ್ಳಲು ತೆರಿಗೆ. ಹೌದು, ಅಂದಿನ ಸಮಾಜದಲ್ಲಿ ಮಹಿಳೆಯರ ಬಟ್ಟೆ ಕೂಡ ಜಾತಿಯ ಆಧಾರವಾಗಿತ್ತು. ಉನ್ನತ ಜಾತಿಯ ಮಹಿಳೆಯರು ಮೇಲಂಗಿ ಧರಿಸಬಹುದಿತ್ತು, ಕೆಳಜಾತಿಯ ಮಹಿಳೆಯರು ಹಾಕಬಾರದು. ಹಾಕಬೇಕೆಂದರೆ ಮುಲಕ್ಕರಂ ಕಟ್ಟಲೇಬೇಕು. ಈ ನಿಯಮವನ್ನು ಉಲ್ಲಂಘಿಸಿದರೆ ದಂಡ, ಅವಮಾನ, ಸಾರ್ವಜನಿಕ ಶಿಕ್ಷೆ, ಕೆಲವೊಮ್ಮೆ ಬಟ್ಟೆ ಕಿತ್ತು ಹಾಕುವುದು ಕೂಡ ನಡೆಯುತ್ತಿತ್ತು. ಅದು ನಮ್ಮ ಕಲ್ಪನೆಗಳಿಗಿಂತಲೂ ಕ್ರೂರವಾಗಿತ್ತು. ಅಂದು ತ್ರಾವಂಕೋರ್ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಅತ್ಯಂತ ಕಠಿಣವಾಗಿತ್ತು. ಬಟ್ಟೆ ಧರಿಸುವುದು ಗೌರವದ ಚಿಹ್ನೆಯಾಗಿತ್ತು. ಅಧಿಕಾರಿಗಳು ಮತ್ತು ಅಗ್ರಜಾತಿಗಳು ಈ ನಿಯಮವನ್ನು ಸಮಾಜದ ಕ್ರಮ, ಪಾರಂಪರ್ಯ ಎಂಬ ಹೆಸರಿನಲ್ಲಿ ಜಾರಿಗೊಳಿಸುತ್ತಿದ್ದರು. ಆದರೆ ನಿಜವಾದ ಕಾರಣವೊಂದೇ, ಕೆಳಜಾತಿಯವರನ್ನು ಸದಾ ತಲಕಡಿದು ಇರಿಸುವುದು. ಅವರದೇ ದೇಹಕ್ಕೂ ಸ್ವಾತಂತ್ರ್ಯ ಇರಲಿಲ್ಲ. ಇದು ಕೇಳುವಷ್ಟೇ ಭಯಾನಕ. ತೆರಿಗೆ ವಸೂಲಿ ಮಾಡುವ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಯಾವ ಮಹಿಳೆ ಮೇಲಂಗಿ ಹಾಕಿದ್ದಾಳೆ ಎಂದು ಪರಿಶೀಲಿಸುತ್ತಿದ್ದರು. ಯಾರನ್ನಾದರೂ ಮೇಲಂಗಿಯಲ್ಲಿ ನೋಡಿದರೆ ಅವರು ಹಾಕಿದ ಬಟ್ಟೆ ತೆಗೆಸಲಾಗುತ್ತಿತ್ತು. ಕುಟುಂಬದ ಮನುಷ್ಯರನ್ನು ಅವಮಾನಗೊಳಿಸಲಾಗುತ್ತಿತ್ತು. ತಕ್ಷಣ ಮುಲಕ್ಕರಂ ವಸೂಲಿ ಮಾಡಲಾಗುತ್ತಿತ್ತು. ಈ ನಿಯಮದಿಂದ ಮಹಿಳೆಯರು ಮನೆಯ ಹೊರಗೆ ಬರೋದೇ ಭಯ. ಆದರೆ ಈ ಅನ್ಯಾಯ ಎಲ್ಲರ ಬಾಳಿನಲ್ಲೂ ನಿತ್ಯದ ನೋವಾಯಿತು.
ಚೆರ್ತಲ ಎಂಬ ಸುಂದರ ಪ್ರದೇಶದಲ್ಲಿ ಬಾಳುತ್ತಿದ್ದಳು ಒಂದು ಶಾಂತ ಆದರೆ ಆಂತರಿಕವಾಗಿ ಬಲವಾಗಿದ್ದ ಮಹಿಳೆ ನಂಗೇಲಿ. ಅವಳು ಬಡವಳಾಗಿದ್ದರೂ ಅವಳ ಕಣ್ಣುಗಳಲ್ಲಿ ಗೌರವ ಮತ್ತು ಸ್ವಾಭಿಮಾನ ಉರಿಯುತ್ತಿತ್ತು. ಅವಳ ಗಂಡ ಎಲ್ಲಮ್ಮ ಪ್ರೀತಿ ಮತ್ತು ಮಮತೆಯ ಮನುಷ್ಯ. ಇಬ್ಬರು ಬಡತನದಲ್ಲಿದ್ದರೂ ಒಬ್ಬರೊಂದಿಗೆ ಒಬ್ಬರಿಗೆ ಧೈರ್ಯ ನೀಡುವ ಜೀವನ. ಆದರೆ ನಂಗೇಲಿ ಮುಲಕ್ಕರಂ ಎಂಬ ಅನ್ಯಾಯವನ್ನು ಹೃದಯದಿಂದ ಒಪ್ಪಿಕೊಳ್ಳಲಿಲ್ಲ. ಅವಳಿಗೆ ಇದು ಕೇವಲ ತೆರಿಗೆಯಲ್ಲ, ಸ್ತ್ರೀ ಗೌರವದ ಮೇಲಿನ ಹಲ್ಲೆ. ಒಂದು ದಿನ ರಸ್ತೆಗಿಂದ ಧೂಳು ಏಳುತ್ತಿತ್ತು. ಮುಲಕ್ಕರಂ ವಸೂಲಿ ಮಾಡುವ ಅಧಿ ಅಧಿಕಾರಿಗಳು ನಂಗೇಲಿಯ ಮನೆ ಕಡೆ ಬರುತ್ತಿದ್ದರು. ಅವರು ಬಂದು ಬಾಗಿಲನ್ನು ಬಡಿದರು. ಮೇಲಂಗಿ ಹಾಕಿದ್ದೀಯಾ, ಮುಲಕ್ಕರಂ ಕೊಡಬೇಕು. ನಂಗೇಲಿ ಅವಳ ಕಣ್ಣಿನಲ್ಲಿ ಏನೋ ಬಿರುಗಾಳಿ. ನಂಗೇಲಿ, ನನ್ನ ಗೌರವಕ್ಕೆ ತೆರಿಗೆ ಹಾಕ್ತೀರಾ? ಸ್ತ್ರೀ ತನ್ನ ದೇಹ ಮುಚ್ಚಿಕೊಳ್ಳೋದಕ್ಕೂ ನೀವು ಹಕ್ಕು ಕೇಳ್ತೀರಾ? ಅಧಿಕಾರಿ ಓರೆಯ ನಗುನಕ್ಕ. ಇದು ಕಾನೂನು, ಕೊಡ್ಬೇಕಂದ್ರೆ ಕೊಡು, ಇಲ್ಲ ಅಂದ್ರೆ ಮೇಲಂಗಿ ತೆಗೆ. ನಂಗೇಲಿ ಶಾಂತವಾಗಿ ಒಳಗೆ ನಡೆದಳು. ಒಂದು ದೊಡ್ಡ ಅರಳು ಎಲೆಯ ತಂದು ನೆಲದಲ್ಲಿ ಇಟ್ಟಳು. ಅಧಿಕಾರಿಗಳು ಕುತೂಹಲದಿಂದ ನೋಡುತ್ತಿದ್ದರು. ಮುಂದಿನ ಕ್ಷಣ ಅವಳು ಕತ್ತಿ ತೆಗೆದುಕೊಂಡಳು. ಅವಳ ಮುಖದಲ್ಲಿ ಭಯವಿರಲಿಲ್ಲ, ನಿರ್ಧಾರ ಮಾತ್ರ. ತನ್ನ ಇಬ್ಬು ಸ್ತನಗಳನ್ನು ಕತ್ತರಿಸಿ ಅರಳು ಎಲೆ ಮೇಲಿಟ್ಟಳು. ಅವಳ ರಕ್ತ ಎಲೆಯ ಮೇಲೆ ಹರಿಯುತ್ತಿತ್ತು. ಅಧಿಕಾರಿಗಳು ಹಠಾತ್ ಬೆಚ್ಚಿಬಿದ್ದರು. ಗ್ರಾಮಸ್ಥರು ಓಡಿ ಬಂದರು. ನಂಗೇಲಿ ಪ್ರಾಣ ಕಳೆದುಕೊಂಡಳು. ಇದನ್ನು ಕಂಡ ಅವಳ ಗಂಡ ಎಲ್ಲಮ್ಮ ಶೋಕದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ. ಅದು ನಾಡನ್ನು ನಡುಗಿಸಿದ ದಿನ. ನಂಗೇಲಿಯ ಮರಣ ಒಂದು ಗ್ರಾಮವನ್ನೇ ಅಲ್ಲ, ತ್ರಾವಂಕೋರ್ ರಾಜ್ಯವನ್ನೇ ಕದಡಿಸಿತು. ಮಹಿಳೆಯರು ಕೋಪದಿಂದ ಎದ್ದರು. ಜನರು ಪ್ರತಿಭಟನೆ ನಡೆಸಿದರು. ಮುಲಕ್ಕರಂ ನಿಯಮದ ವಿರುದ್ಧ ಪ್ರಜೆಯ ಕೂಗು ಗಟ್ಟಿಯಾದಂತೆ ರಾಜವಂಶಕ್ಕೆ ಒತ್ತಡ ಹೆಚ್ಚಿತು. ಅಂತೂ ಮುಲಕ್ಕರಂ ಶಾಶ್ವತವಾಗಿ ರದ್ದುಗೊಂಡಿತು. ಈಗ ಎಲ್ಲಾ ಮಹಿಳೆಯರು ಸ್ವಾಭಿಮಾನದೊಂದಿಗೆ ಮೇಲಂಗಿ ಧರಿಸುವಂತಾಯಿತು. ನಂಗೇಲಿಯ ಮನೆಯ ಪ್ರದೇಶಕ್ಕೆ ಇಂದು ಮೂಲಚೇರಿ ಎಂದು ಕರೆಯುತ್ತಾರೆ. ಅವಳ ತ್ಯಾಗ ಕೇವಲ ಒಂದು ಮಹಿಳೆಯ ಸಾಹಸವಲ್ಲ, ಒಂದು ಸಮಾಜ ಬದಲಾವಣೆಯ ಬೆಂಕಿ. ಅವಳ ಜೀವದ ತ್ಯಾಗ ಮಾಡಿದ ಸಮಯದಲ್ಲಿ ಅವಳ ದೇಹ ಕುಸಿದರೂ ಅವಳ ಧೈರ್ಯ, ಸ್ವಾಭಿಮಾನ, ಅವಳ ಪ್ರಶ್ನೆ ಗೌರವಕ್ಕೆ ಬೆಲೆ ಏಕೆ ಇಂದಿಗೂ ಬದುಕಿದೆ. ನಂಗೇಲಿ ನಿಜಕ್ಕೂ ಸ್ತ್ರೀಯರ ಗೌರವಕ್ಕಾಗಿ ತನ್ನ ಬದುಕೇ ಬಿಟ್ಟ ಮಹಿಳೆ. ನೀವು ಈ ಕಥೆಯಿಂದ ಏನು ಕಲಿತಿರಿ? ನಂಗೇಲಿಯ ಧೈರ್ಯ ನಿಮಗೆ ಏನು ಹೇಳುತ್ತದೆ? ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ. ಮತ್ತಷ್ಟು ಇತಿಹಾಸದ ಸತ್ಯಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.